ಭಾರತದ ಭಾಗ್ಯ ವಿಧಾತ, ದಲಿತರ ಹಣೆಯ ಬರಹ ಬರೆದಿರುವಂತ ಭಾರತ ಸಂವಿಧಾನ ಶಿಲ್ಪಿ, ನಮ್ಮ ಭಾರತ ಏಳಿಗೆಯನ್ನ ಕಂಡಿರುವಂತ, ನಮ್ಮ ಭಾರತವನ್ನ ಏಕೈಕ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಬಂದಿರುವ ತಮ್ಮೆಲ್ಲರಿಗೂ ನಮನ ಕೋರ್ತಾ, ಇಂದು ದಿವಸ ಕೇವಲ ದಲಿತರ ಸೂರ್ಯ ಅಲ್ಲ, ಭಾರತದ ಭಾಗ್ಯನೇ ಕಳೆದುಕೊಂಡಂತ ದಿವಸ. ಒಂದು ವೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೂ ಕೆಲವು ದಿನಗಳ ಬದುಕಿದ್ದರೆ ನಮ್ಮ ಭಾರತ ದೇಶ ಅಭಿವೃದ್ಧಿ ಹೊಂದಿರುವಂತ ದೇಶ ಆಗ್ತಿರ್ಲಿಲ್ಲ, ಅಭಿವೃದ್ಧಿ ಹೊಂದಿರುವಂತ ದೇಶ ಆಗ್ತಿತ್ತು. ನಮ್ಮ ದೇಶದಲ್ಲಿ ಇಂದು ಕೂಡ ಏನ ಜಾತಿ ತಾರತಮ್ಯ ಈ ನಡ್ಕೋತ ಬರ್ತಾ ಇದೆ, ಅದು ಅವಾಗ್ಲೇನು ಅಳಿಸು ಹೋಗಂತ ಸಮಯ ಆಗ್ತಿತ್ತು. ಆದ್ರೆ ಬಾಬಾ ಸಾಹೇಬರ ಒಂದು ಅನಿವಾರ್ಯ ಕಾರಣ, ಬಾಬಾ ಸಾಹೇಬರ ಒಂದು ಅನಾರೋಗ್ಯದ ಬಳಲುತ್ತಿರುವಂತ ದಿನದಿಂದ ಇಂದು ದಿವಸ ಅವರು ಮಹಾಪರಿನಿರ್ವಾಣ ಹೊಂದಿರುತ್ತಾರೆ. ಆದರೆ ಅವರ ಒಂದು ಮರಣದ ಕುರಿತಾಗಿ ಬಹಳಷ್ಟು ಆ, ಹೋರಾಟ ನಡೀತೆ, ಬಹಳಷ್ಟು ಚರ್ಚೆಗಳು ನಡೀತವೆ. ನಮ್ಮ ಭಾರತದಲ್ಲಿ ನಮ್ಮ ಈ ದಲಿತರ ಬೆಳಕನ್ನ ತೋರಿಸಿರುವಂತ, ದಲಿತರಿಗೆ ದಾರಿ ದೀಪ ತೋರಿಸಿರುವಂತ, ಇಡೀ ಭಾರತ ದೇಶದ ಎಂಬತ್ತೈದು percent S C, S T, O B ಸಿಗಳಿಗೆ ಒಂದು ಬೆಳಕನ್ನ ನೀಡಿ, ಅವರಿಗೆ ಒಂದು ಒಳ್ಳೆ ಮಾರ್ಗವನ್ನು ನೀಡಿ, ಕಟ್ಟ ಕಡೆ ಪ್ರಾಣಿಗರಂತ ಬದುಕಿರುವಂತ ಜೀವನವನ್ನ ಸುಧಾರಿಸಿ, ಇನ್ನೂ ಸಹ ಪ್ರತಿಯೊಂದು ಸಮಾಜಕ್ಕೆ, ಪ್ರತಿಯೊಂದು ದೇಶಕ್ಕೆ ಅವರು ಕೂಡ ಒಬ್ಬ ಒಳ್ಳೆ ಮಾನವನಾಗಿ, ಒಳ್ಳೆ ನಾಗರಿಕನಾಗಿ ಬಾಳಕ್ಕೆ ಅವಕಾಶ ಮಾಡಿಕೊಂತ ಏಕೈಕ ನಮ್ಮ ನಿಮ್ಮೆಲ್ಲರ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಅವರಿಗೆ ನಮನವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ನಾವು ನೀವೆಲ್ಲರೂ ಕೂಡ ಭಾರತ ದೇಶ ಪ್ರತಿಯೊಬ್ಬ ಪ್ರಜೆಯು, S C, S T, O B C ಅಲ್ಲದೆ ಪ್ರತಿಯೊಬ್ಬ ಪ್ರಜೆಯು ಕೂಡ ಭಾರತ ದೇಶದ ಮಹಾನ್ ನಾಯಕ ನಮನ ಸಲ್ಲಿಸುವಂತ ದಿನ, ಅವರಿಗೆ ಗೌರವ ನಮನ ಸಲ್ಲಿಸಲೇಬೇಕು. ಏಕೆಂದರೆ ಭಾರತ ದೇಶ ಸಂವಿಧಾನ ಸಂವಿಧಾನ ಏನಿದೆ ಅದು ಕೇವಲ S C, S T, O B C ಅಲ್ಲ, ಭಾರತದಲ್ಲಿರುವಂತ ಪ್ರತಿಯೊಬ್ಬ ನಾಗರಿಕ ಕೂಡ ಅದು ಅನ್ವಯ. ಆ ನಾಗರಿಕ ಕಾನೂನು ನೀಡುವಂತ ಏಕೈಕ ವ್ಯಕ್ತಿ, ಸಮಾನತೆಯ, ಸ್ವಾತಂತ್ರ್ಯದ ಭ್ರಾತೃತ್ವವನ್ನ ತೋರಿಸಿರುವಂತ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಮತ್ತೊಮ್ಮೆ ಅವರಿಗೆ ನಮ್ಮ ಭಾರತ ದಲಿತ ಸಂಘಟನೆ ವತಿಯಿಂದ ಗೌರವ ನಮನ ಸಲ್ಲಿಸೋಣ.